ಈಗ ಹೋಗ್ರಿ.
ಜಿಂದಾಬಾದ್, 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 ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಕೋಲಾರ ವಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು ಅಕ್ರಮ ಖಾತೆಗಳಿಗೆ ಅನುಮೋದನೆ ಮಾಡುವುದು, ಪಂಪು ಮೋಟಾರ್ ದುರಸ್ತಿಯಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಲಕ್ಷಾಂತರ ರು ಬಿಲ್ ಮಾಡಿರುವುದು ಸೇರಿದಂತೆ ವಿವಿಧ ಅಕ್ರಮಗಳು ನಡೆಸಿದ್ದಾರೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕೆಂಬೋಡಿ ರವೀಂದ್ರ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ವ್ಯಾಪ್ತಿಯ ವಡಗೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮಂಗಳವಾರದಂದು ಬೆಳಿಗ್ಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ಉದ್ದೇಶಿಸಿ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಮೇಶ್ ಬಾಬು ಅವರು ವೆಂಕಟಾಪುರ ಗ್ರಾಮದ ಗ್ರಾಮ ಠಾಣಾ ಜಾಗವನ್ನು ಹಾಲಿ ಸದಸ್ಯ ಹನುಮೇಗೌಡ ಅವರ ಕುಟುಂಬಕ್ಕೆ 12 ನಿವೇಶನಗಳನ್ನು ಖಾತೆ ಮಾಡಲು ಕುಮ್ಮಕ್ಕು ನೀಡಿರುತ್ತಾರೆ. ಪಂಪು ಮೋಟಾರ್ ದುರಸ್ತಿಗೆ ವಾರ್ಷಿಕ ಅನುದಾನದಲ್ಲಿ 9 ಲಕ್ಷ ನಿಗದಿಪಡಿಸಿ ಇರುತ್ತಾರೆ. ಆದರೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ 20 ಲಕ್ಷ ವಂಚನೆ ಮಾಡಿರುತ್ತಾರೆ. ಬೀದಿ ದೀಪಗಳ ನಿರ್ವಹಣೆಗೆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ 3 ಲಕ್ಷ ನಿಗದಿಪಡಿಸಿ ನಕಲಿ ದಾಖಲೆ ಸೃಷ್ಟಿಸಿ 7 ಲಕ್ಷ ವಂಚನೆ ಮಾಡಿರುತ್ತಾರೆ. ಬೆಳಗ್ಗೆ 6 ಗಂಟೆಗೆ ನೋಟಿಸ್ ಅಂಟಿಸಿ ಜಿಪಿಎಸ್ ಫೋಟೋ ಮಾಡಿ ನಂತರ ವಾಪಸ್ ಕಿತ್ತುಕೊಂಡು ಹೋಗುತ್ತಾರೆ. ವಾರದ ರಜೆ ದಿನಗಳಲ್ಲಿ ಇಂತಹ ಕೆಲಸ ಮಾಡುತ್ತಾರೆ. ನಾವು ನೋಟಿಸ್ ಹಾಕಿದ್ದೇವೆ, ಯಾವುದೇ ವಿರೋಧ ಪತ್ರ ಬಂದಿಲ್ಲ ಎನ್ನುತ್ತಾರೆ. ಮೇಲಾಧಿಕಾರಿಗಳು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಅಮಾನತು ಮಾಡಬೇಕು. ಜಲ ಜೀವನ್ ಮನೆ ಮನೆಗೆ ಗಂಗೆ ಯೋಜನೆಯಡಿ ಕಾಮಗಾರಿ ಪೈಪ್ ಹಾಕಲು ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಾಣವಾದ ಸಿಸಿ ರಸ್ತೆಗಳನ್ನ ಚರ್ಚೆ ಮಾಡಿ ರಸ್ತೆ ಎರಡು ಬದಿ ಕೊರೆಯಬೇಕಿತ್ತು. ಯಾರನ್ನೂ ಕೇಳದೆ ರಸ್ತೆ ಮಧ್ಯಭಾಗ ಕೊರೆದು ರಸ್ತೆಯೆಲ್ಲ ಹಾಳು ಮಾಡಿದ್ದಾರೆ. ಮಕ್ಕಳು, ವಯಸ್ಕರು, ಅಂಗವಿಕಲರು ಪ್ರತಿದಿನ ರಸ್ತೆಗಳಲ್ಲಿ ಬೀಳುತ್ತಿದ್ದಾರೆ. ಅವಧಿ ಮುಗಿದು 9 ತಿಂಗಳಾದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಗ್ರಾಮ ಸಮಿತಿ ಮಾಡದೆ ಗಾಳಿಗೆ ತೂರಿದ್ದಾರೆ. ಕೇವಲ 25% ಕಾಮಗಾರಿಗೆ 60% ಹಣ ನೀಡಿದ್ದಾರೆ. ಗ್ರಾಮಾಂತರ ಕುಡಿಯುವ ನೀರು ಇಲಾಖೆಯವರ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಕೂಡಲೇ ಆ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಕೆಲಸ ಬೇರೆಯವರಿಗೆ ನೀಡಿ ಸರಿಪಡಿಸಿ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಮನವಿ ಪತ್ರವನ್ನು ಗ್ರಾಮಾಂತರ ಕುಡಿಯುವ ನೀರು ಜಿಲ್ಲಾಧಿಕಾರಿ ರಘು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಬಿಎಂ ಮಂಜುನಾಥ್ ಸ್ವೀಕರಿಸಿ ಎಲ್ಲರನ್ನೂ ಒಟ್ಟುಗೂಡಿಸಿ ದಾಖಲೆ ಪರಿಶೀಲನೆ ಮಾಡಿ ತಪ್ಪಿದ್ದಲ್ಲಿ ಕೂಡಲೇ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು.
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ವಿ ನಾರಾಯಣಸ್ವಾಮಿ, ಜಿಲ್ಲಾ ಸಂಚಾಲಕರುಗಳಾದ ಟಿ ಜಯರಾಮ್, ವೇಮಗಲ್ ಸುಧಾಕರ್, ಸೊಣ್ಣೇನಹಳ್ಳಿ ಮಂಜುಳಾ, ವಡಗೇರಿ ಮುನಿಯಪ್ಪ, ಮಗದೂಂ ಶರೀಫ್, ತಾಲೂಕು ಸಂಚಾಲಕರುಗಳಾದ ಶೆಟ್ಟಿಮಾದಮಂಗಲ ರಾಜಣ್ಣ, ನಾರಾಯಣಮ್ಮ, ಮಾಲೂರು ಶೇಷಾದ್ರಿ, ಅಮರಾವತಿ, ರಾಧಮ್ಮ, ವರಲಕ್ಷ್ಮಿ, ಶಶಿಕಲಾ, ಶ್ರೀಲಕ್ಷ್ಮಿ, ಕೆಆರ್ ವರಲಕ್ಷ್ಮಿ ಸೇರಿದಂತೆ ಸಂಘದ ಮುಖಂಡರು, ಕಾರ್ಯಕರ್ತರು ಇತರರು ಇದ್ದರು.
Okay sir.
ಅಲ್ಲ ಸರ್, ಹೇಳಿ ಸರ್, ಹೇಳಿ ಸರ್. 9 ತಿಂಗಳಿಂದ ಮಾಡ್ತಾನೆ ಇದ್ದೀರಾ ಅಂತ ನಮ್ಮ ಪ್ರಶ್ನೆ.
ಪರಿಹಾರ. ಬಂಧುಗಳೇ, ಏನು ದಿನ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಕೆಂಬೋಡಿ ಮತ್ತು ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ JJM ಮತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧವಾಗಿ ದಲಿತ ಸಂಘರ್ಷ ಸಮಿತಿ ಇವತ್ತು ಒಂದು ಪ್ರತಿಭಟನಾ ಧರಣಿ, ಸಾಂಕೇತಿಕವಾಗಿ ಪ್ರತಿಭಟನಾ ಧರಣಿ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಹಮ್ಮಿಕೊಂಡಾಗ ಈ ಒಂದು ವಿಚಾರಕ್ಕೆ ಮನವಿಯನ್ನು ಸ್ವೀಕರಿಸೋದಕ್ಕೆ ಈ ಕೋಲಾರದ ಕಾರ್ಯನಿರ್ವಾಹಕ ಅಧಿಕಾರಿ ಕೂಡ ಬಂದು ನಮ್ಗೆ ಆಶ್ವಾಸನೆ ಕೊಟ್ಟು ನಾಳೆ 22ನೇ ತಾರೀಕು ನಮ್ಮನ್ನು ಮುಕ್ತವಾಗಿ ನಮ್ಮ ಕಮಿಟಿಯನ್ನು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಮತ್ತು PDO ವಿರುದ್ಧವಾಗಿ ಈಗ ಏನು ಕೆಂಬೋಡಿ ವಡಗೂರು ಗ್ರಾಮ ಪಂಚಾಯತಿ PDO Ramesh Babu ಅವ್ರನ್ನ ಅಮಾನತುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಡಿಮ್ಯಾಂಡ್ ಮಾಡಿದ್ವಿ. ಅದನ್ನು ಕೂಡ ಈಗ ನಾನು ಪತ್ರ ಬರಿತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೋಗಿದ್ದಾರೆ. ಅದ ನಂತರ ಈಗ ಬಂದಿರತಕ್ಕಂಥ AEE JJM ವಿಚಾರದಲ್ಲಿ ಅವರು ಕೂಡ ಆ ಕಾಂಟ್ರಾಕ್ಟರ್ನ ಬ್ಲಾಕ್ ಲಿಸ್ಟ್ ಸೇರಿಸ್ತೀನಿ, ಮತ್ತು ಅವರ EMDಗಳು ಇದೆಯಲ್ಲ ಅವೆಲ್ಲ ಕೂಡ ಮುಟ್ಗೋಲು ಹಾಕ್ಕೊಳ್ತೀನಿ. ಇಲ್ಲಿ ಈ ಕಾರ್ಯವನ್ನು ನಾನು ಜನವರಿಯಲ್ಲಿ ಪ್ರಾರಂಭ ಮಾಡ್ತೀನಿ, ಸಂಪೂರ್ಣವಾಗಿ ನಾನು ಯಶಸ್ಸುಗೊಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಮತ್ತು ಇವರು ನಾಳೆ 3:30ಗೆ ಅವ್ರ ಸಭೆ, ಅವ್ರ ಇದರ ಆಫೀಸಲ್ಲೇ ನಮ್ಮ ತಾಲೂಕು ಕಮಿಟಿನ ಕರೆದು ಚರ್ಚೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಇಷ್ಟು ಕೂಡ ನಾವು ಇಲ್ಲಿ ಈ ಪ್ರತಿಭಟನೆಯಿಂದ ಆಗಿದೆ. ಇದೇನಾದರೂ ನಿಗ್ಲೆಕ್ಟ್ ಆದರೆ ಈ ತಾಲೂಕಲ್ಲ, ಜಿಲ್ಲಾದ್ಯಂತ ಹಂತ ಹಂತವಾಗಿ ಕಾರ್ಯಕ್ರಮಗಳನ್ನು ನಾವು ಇದು ಹಮ್ಮಿಕೊಳ್ತೀವಿ ಅಂತಕ್ಕಂಥದ್ದನ್ನ ಎಚ್ಚರಿಕೆಯನ್ನು ಇವತ್ತು ಜಿಲ್ಲಾ ಆಡಳಿತಕ್ಕೂ ಮತ್ತು ತಾಲೂಕು ಆಡಳಿತಕ್ಕೂ ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ.